ನಮಸ್ತೆ ಕರುನಾಡು, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಯೂಟ್ಯೂಬ್ ಚಾನಲ್ V shree vaahini. ನಾನು ನಿಮ್ಮ ವಿದ್ಯಶ್ರೀ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಂತೋಷಿ ಮಾತಾ ದೇವಸ್ಥಾನ ಅಂತ. ಇದು ನಮ್ಮ ಏರಿಯಾದಲ್ಲೇ ಇರೋದು, ಕಾರ್ನರಲ್ಲಿ ಬಂಡೆ ಮೇಲ್ಗಡೆ ಇದೆ. ಅಲ್ಲಿಗೆ ನಾವು ಬಂದಿದ್ದೀವಿ. ನಾವು ಬಂದಾಗ ಅವತ್ತು ನೈಟು 7 ಗಂಟೆ ಆಗಿತ್ತು. ಫುಲ್ಲು ಕತ್ಲೆ. ದೇವಸ್ಥಾನಕ್ಕೆ ನಾವು ಮಕ್ಕಳೆಲ್ಲ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಆ ಮೆಟ್ಲೆಲ್ಲ ಹತ್ತಿ ಬಂಡೆ ಹತ್ತಿದ ಮೇಲೆ ಅಲ್ಲಿ ಈಶ್ವರನ ದೇವಸ್ಥಾನ ಇದೆ. ಈಶ್ವರನ ದೇವಸ್ಥಾನ ನೋಡಿಕೊಂಡು ಅಲ್ಲಿಂದ ಮುಂದಕ್ಕೆ ಹೋಗಬೇಕು ಸಂತೋಷಿ ಮಾತಾ ದೇವಸ್ಥಾನಕ್ಕೆ. ಇಲ್ಲಿ ಗಣೇಶ ಇದ್ದಾರೆ. ಗಣಪತಿ ಬಪ್ಪನಿಗೆ ನಾವು ಕೈ ಮುಗಿದು ಬಸ್ಕಿ ಹೊಡೆದು ಮುಂದಕ್ಕೆ ಹೋದ್ವಿ. ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇವರು ನಮ್ಮನೆ ಹತ್ರ ಇರೋದು, ಭವ್ಯ ಅಂತ. ಅವರು, ಅವ್ರ ಮಕ್ಕಳು, ನಾನು ಎಲ್ಲ ಬಂದಿದ್ದೀವಿ ದೇವಸ್ಥಾನಕ್ಕೆ. ಈಶ್ವರನ ದೇವಸ್ಥಾನ ಇದು ಬಂಡೆ ಮೇಲಿರೋದು, ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ ಜಾಗ. ಇಲ್ಲಿ ಎದುರುಗಡೆ ಈಶ್ವರನ ಎದುರುಗಡೆ ನಂದಿಗೆ ಕೈ ಮುಗಿದು ಈ ಶಿವಪ್ಪನ ದರ್ಶನ ಪಡೆದ್ವಿ. ನೋಡಿ, ಇದು ತುಂಬ ಮೇಲ್ಗಡೆ ಬಂಡೆ ಮೇಲಿರೋದು, ಆದರೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿ ಹೋಗಿದ್ದಾರೆ ಅಲ್ಲಿ. ತುಂಬ ಹಳೆಯ ದೇವಸ್ಥಾನ ಇದು, ನಾವು ಚಿಕ್ಕ ಮಕ್ಕಳಿರುವಾಗ್ಲಿಂದನೂ ಇದೆ ಬಂಡೆ ಮೇಲೆ. ಎಲ್ಲರೂ ಕೈ ಮುಗಿದು ಪ್ರದಕ್ಷಿಣೆ ಹಾಕಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಕೂತ್ಕೊಂಡ್ವಿ. ನಾವು, ಅವರು ಎಲ್ಲ ಮಕ್ಕಳೆಲ್ಲ ಕೂತ್ಕೊಂಡ್ವಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಅಂತ ಹಾಡ್ಕೊಂಡು ಮುಂದೆ ಹೊರಟ್ವಿ. ಮಕ್ಳಿಗೆ ಎಷ್ಟು ಖುಷಿನೋ ಇಲ್ಲಿ. ಇಲ್ಲಿ ನೋಡಿ, ಇದು ಬಂಡೆ ಮೇಲ್ಗಡೆ ಇರೋದು. ಬಂಡೆಯಿಂದ ಕೆಳಗಡೆ ಒಂದು ಏರಿಯಾ ಇದೆ. ಅದು ಯಾವ ಥರ ಕಾಣಿಸ್ತಾ ಇದೆ, ಫುಲ್ಲು ಬೆಳಕು. ಇದು ನಾಗರಕಲ್ಲು, ನಾಗರಕಲ್ಲ ಕೈ ಮುಗ್ದು ಆ ಕಡೆ ಹೋದೆ. ಅಲ್ಲಿ ಫುಲ್ಲು ಲೈಟ್ಸು, ಯಾವ ಥರ ಏರಿಯಾ ಕಾಣಿಸ್ತಾ ಇದೆ ಅಂತಂದರೆ ಮೂರು ಲೋಕನೇ ಕಾಣಿಸ್ತಾ ಇದೆಯೇನೋ ಅನ್ನೋ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಎಲ್ಲ ಮಕ್ಕಳು ಅದನ್ನೆಲ್ಲ ನೋಡಿಕೊಂಡು ಆಟ ಆಡ್ತಾ ಇದ್ದಾರೆ. ತುಂಬ ಖುಷಿ ಅವರಿಗೆ ಎಲ್ಲಾದರೂ ಈ ಥರ ಹೊರಗಡೆ ಬಂದುಬಿಟ್ರೆ. ಆದರೆ ಕತ್ತಲು ನನಗೆ ಭಯ ಆಗುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೂ ಡೇಂಜರು, ಭಯ. ಅದಕ್ಕೆ ಮಕ್ಕಳನ್ನ ಕರ್ಕೊಂಡು ಈ ಕಡೆ ಹೊರಟ್ವಿ ದೇವಸ್ಥಾನದ ಕಡೆ. ಒಂದು ಕಡೆ ಚಳಿ, ಇನ್ನೊಂದು ಕಡೆ ಕತ್ತಲು, ಇದೆಲ್ಲ ಇದ್ರೂ ನಾವು ದೇವಸ್ಥಾನಕ್ಕೆ ಹೋಗಲೇಬೇಕು ಈವ್ನಿಂಗು ಅಂತೇಳಿ ಹೋಗ್ತಾ ಇದ್ದೀವಿ. ದೇವಸ್ಥಾನ ತಲುಪಿದ್ವಿ. ಅಲ್ಲಿಂದ ಹಂಗೆ ಈ ಸಂತೋಷಿ ಮಾತಾ ದೇವಸ್ಥಾನ ನೋಡಿದ್ರಲ್ಲ, ಇದು ರೀಸೆಂಟಾಗಿ ಸ್ಥಾಪನೆ ಆಗಿರೋದು. ಇಲ್ಲಿ ದೇವಸ್ಥಾನದ ದೇವಿ ಉದ್ಭವ ಮೂರ್ತಿ ಅಂತ ಹೇಳ್ತಾರೆ. ಈ ಉದ್ಭವ ಮೂರ್ತಿ ಪಕ್ಕ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಬರೋ ಭಕ್ತರ ಎಲ್ಲ ಕೋರಿಕೆಗಳನ್ನ ತಾಯಿ ಈಡೇರಿಸ್ತಾ ಬಂದಿದ್ದಾರೆ ಅಂತ ತುಂಬ ಜನ ನಂಬಿದ್ದಾರೆ. ಈ ತಾಯಿ ದರ್ಶನಕ್ಕೆ ಬರ್ತಾರೆ.
ಈ ತಾಯಿ ಹತ್ರ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಪರಿಹಾರ ಕೇಳಿಕೊಂಡು ಹೋಗ್ತಾರೆ. ಎಲ್ಲ ಅವತಾರಗಳನ್ನ ಇಲ್ಲಿ ಫೋಟೋ ಎಲ್ಲ ಹಾಕಿದ್ದಾರೆ. ನವಶಕ್ತಿ ವೈಭವನೇ ನೋಡ್ದಂಗಾಯ್ತು ಇಲ್ಲಿ ನನಗೆ. ಇಲ್ಲಿ ಬರೋ ಭಕ್ತಾದಿಗಳು ಈ ತಾಯಿಗೆ ನಿಂಬೆಹಣ್ಣು ದೀಪ ಹಚ್ಚಿ ಕೋರಿಕೆನ ಈಡೇರ್ಸಮ್ಮ ಅಂತ ಕೇಳ್ಕೊಳ್ತಾರೆ. ಅದೇ ರೀತಿ ನಾವು ಕೂಡ ಬಂದಿದ್ದೀವಿ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಪ್ರಮೋಟ್ ಮಾಡಮ್ಮ, ಮಾಡ್ಸಮ್ಮ ತಾಯಿ ಅಂತ ಕೇಳ್ಕೊಳ್ಳೋಕ್ಕೆ. ನೋಡೋಣ, ತಾಯಿ ದಯೆಯಿಂದ ನನ್ನ ಯೂಟ್ಯೂಬ್ ಚಾನಲ್ ಬೆಳೆಯುತ್ತೆ ಅನ್ನೋ ನಂಬಿಕೆ ನನಗಿದೆ. ತಾಯಿ ತುಂಬ ಕಳಕಳೆಯಾಗಿ ತುಂಬ ಹಸನ್ಮುಖಿಯಾಗಿದ್ದಾರೆ. ತುಂಬ ಖುಷಿಯಾಯಿತು ನನಗೆ ತಾಯಿ ದರ್ಶನ ಪಡೆದು. ಇಲ್ಲಿಂದ ಮಕ್ಕಳು ಬೇರೆ ಅಲ್ಲೆಲ್ಲೋ ಕರ್ಕೊಂಡು ಹೋಗ್ತೀವಿ ಆಂಟಿ, ಮೆಟ್ಲಿದೆ ಅಲ್ಲಿ ಅಂತ ಕರ್ಕೊಂಡು ಬಂದರು. ನೋಡಿದ್ರೆ ಇಲ್ಲಿ ಸುತ್ತ ಕತ್ಲು, ಏನೂ ಕಾಣಿಸ್ತಾನೆ ಇಲ್ಲ. ನೆಲ್ಲಿಕಾಯಿ ಮರ ಇದೆ ಇಲ್ಲಿ, ನೆಲ್ಲಿಕಾಯಿ ಕಿತ್ಕೊಡಿ ನೆಲ್ಲಿಕಾಯಿ ಕಿತ್ಕೊಡಿ ಅಂತ ಹೇಳ್ತಾರೆ. ಅಲ್ಲಿ ನೆಲ್ಲಿಕಾಯಿ ಕೂಡ ಕಾಣಿಸ್ತಾ ಇಲ್ಲ, ಫುಲ್ಲು ಕತ್ಲು. ನೀವು ನೋಡಿ ಯಾವ ಥರ ಕತ್ಲಿದೆ ಇಲ್ಲಿ ಅಂತ. ಅದರಲ್ಲಿ ಆಂಟಿ ಕಿತ್ಕೊಡಿ ಕಿತ್ಕೊಡಿ ಅಂತಂದರೆ ಏನು ಕಿತ್ಕೊಡೋದು ನಾನು, ಅಲ್ಲಿ ನನಗೇನು ಕಾಣಿಸ್ತಾನೆ ಇರಲಿಲ್ಲ. ಹೇಗಿತ್ತು ಅಂದರೆ ಸುತ್ತಲೆತ್ತೆತ್ತಲು ಕವಿದ ಕಗ್ಗತ್ತಲ್ಗೆ ಕಣ್ಬತ್ತಲಾದೀತು ಅನ್ನೋ ಥರ ಇತ್ತು ಪರಿಸ್ಥಿತಿ ನನಗಲ್ಲಿ. ಇದು ನಾನು PUC ಓದಬೇಕಾದ್ರೆ ನಾವೊಂದು ಪದ್ಮಪಾಣಿ ಅಂತ ಡ್ರಾಮಾ ಮಾಡಿದ್ವಿ. ಅದ್ರ ಡೈಲಾಗು ನನಗೆ ಆ ಕತ್ಲು ನೋಡಿದ ತಕ್ಷಣ ಆ ಡೈಲಾಗ್ ನೆನಪಾಯಿತು, ಅದಕ್ಕೆ ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ಇಲ್ಲಿ ನೋಡಿದ್ರೆ ಯಾವುದೋ ಕೋಟೆಗೆ ಹೋಗೋ ದಾರಿ ಥರ ಮೆಟ್ಲು, ಇಷ್ಟಿಷ್ಟುದ್ದ ಮೆಟ್ಲಿದೆ. ಇದು ಬೇರೆ ಏರಿಯಾ, ಇನ್ನೊಂದು ಏರಿಯಾದಿಂದ ಬರೋರಿಗೆ ಎಂಟ್ರೆನ್ಸ್ ಇದು. ನನಗೆ ಗೊತ್ತಿರಲಿಲ್ಲ, ನಾನು ನೋಡಿರಲಿಲ್ಲ. ಇಲ್ಲಿ ಬರೋರಿಗೆ ಆ ಕಡೆಯಿಂದ ಫಸ್ಟ್ ಗಣೇಶ, ಗಣಪತಿ ಬಪ್ಪ, ಮತ್ತು ಇನ್ನು ಸ್ವಲ್ಪ ಮುಂದೆ ಬಂದರೆ ಸುಬ್ರಹ್ಮಣ್ಯ ದೇವ್ರ ದರ್ಶನ ಆಗುತ್ತೆ. ಇದು ನೋಡಿ ಯಾವ ಥರ ಕಾಣಿಸ್ತದೆ ಮೆಟ್ಲು, ಎಷ್ಟು ಮೆಟ್ಲಿದೆಯೋ ನನಗಂತೂ ಗೊತ್ತಿಲ್ಲ. ಇದು ಮಕ್ಕಳು ಆಂಟಿ ಬನ್ನಿ ಆಂಟಿ ಬನ್ನಿ ಮೆಟ್ಲು ಹೋಗೋಣ ಅಲ್ಲಿ ಅಂತ. ಇದು ಬೇರೆ ಏರಿಯಾಗೆ ಅಟ್ಯಾಚ್ ಆಗುತ್ತೆ ಈ ರೋಡು, ಅದಕ್ಕೆ ನಾನು ಹೋಗಲಿಲ್ಲ. ನೀವು ಹೋಗ್ಬಿಟ್ಟು ಕೆಳಗಡೆ ಸ್ವಲ್ಪ ದೂರ ಹೋಗ್ಬಿಟ್ಟು ನೀವು ಮೇಲ್ಗಡೆ ಬನ್ನಿ ಅಂತ ಅವ್ರನ್ನೇ ಕಳಿಸ್ದೆ. ಮೆಟ್ಲು ತುಂಬ ಸ್ಲ್ಯಾಂಟಿಂಗ್ ಆಗಿರೋದ್ರಿಂದ ಮಕ್ಳಿಗೂ ಇಳ್ದತ್ತದಕ್ಕೆ ಭಯ ಆಗ್ತಾಯಿತ್ತು. ನೋಡಿ ಹೋಗ್ತಾ ಇದ್ದಾರೆ ಇವರು. ಸಾಕು ಅಂತ ಹೇಳ್ದೆ, ಅಲ್ಲಿಂದ ಫುಲ್ಲು ಕೆಳಗಡೆ ಹೋಗಬೇಡಿ, ಅಲ್ಲಿಂದನೇ ಬನ್ನಿ ಅಂತ ಅಂದೆ. ಹೋಗೋದೇನೋ ಹೋಗ್ಬಿಟ್ರು, ಬರಬೇಕಾದ್ರೆ ತುಂಬ ಭಯ ಪಟ್ಕೊಂಡು ಹತ್ಕೊಂಡು ಬಂದರು. ನಮ್ಮ ಚಿಕ್ಕವಳು ಹೆಂಗೆ ಓಡಿ ಬರ್ತಾ ಇದ್ದಾಳೆ ನೋಡಿ ಅಲ್ಲಿ. ನಾನು ಕೂಡ ಯಾವ ದೇವಸ್ಥಾನಕ್ಕೂ ಹೋಗಿರಲಿಲ್ಲ, ತುಂಬ ದಿನ ಆಗೋಗಿತ್ತು, ನನಗೆ ಟೈಮೇ ಸಿಕ್ಕಿರಲಿಲ್ಲ ದೇವಸ್ಥಾನಕ್ಕೆ ಹೋಗೋದಕ್ಕೆ. ನನಗೆ ಸಂತೋಷಿ ಮಾತಾ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು, ಮನಸ್ಸಿಗೆ ಏನೋ ಒಂಥರ ತೃಪ್ತಿ. ಮಕ್ಕಳು ಮೆಟ್ಲತ್ತದಕ್ಕೆ ಬಾತು, ಆಂಟಿ ಭಯ ಆಗತ್ತೆ ಭಯ ಆಗತ್ತೆ ಆಂಟಿ ಅಂತ ಇದ್ರು. ಇದೇನ್ರೋ ದೇವಸ್ಥಾನಕ್ಕೆ ಬಂದು ನೀವು ಭಯ ಆಗತ್ತೆ ಅಂತೀರಾ ಅಂತೇಳಿ ಅಲ್ಲಿಂದ ಕರ್ಕೊಂಡೋದೆ ಮಕ್ಕಳನ್ನ. ಈ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ಸಂಜೆ ಅನ್ನದಾನ ನಡೆಯುತ್ತೆ ಅಂತ ಹೇಳಿದ್ರು. ನನಗೆ ಗೊತ್ತಿರಲಿಲ್ಲ ಅನ್ನದಾನ ನಡೆಯುತ್ತೆ ಅಂತ. ಆದರೂ ಸುಮಾರು ಭಕ್ತರುಗಳು ಬರ್ತಾರೆ ಇಲ್ಲಿಗೆ, ತುಂಬ ಜನ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ, ತುಂಬ ಜನ ನಂಬ್ತಾರೆ. ಆದರೂ ತುಂಬ ಜನಕ್ಕೆ ಗೊತ್ತಿಲ್ಲ, ಇದು ಇವಾಗ ರೀಸೆಂಟಾಗಿ ಆಗಿರೋದ್ರಿಂದ ಅಷ್ಟೊಂದು ಜನಕ್ಕೆ ಗೊತ್ತಿಲ್ಲ.
ದೇವಿ ತುಂಬ ಎಲ್ಲರ ಕಷ್ಟಗಳನ್ನ ಪರಿಹರಿಸ್ತಾರೆ, ಕೋರಿಕೆಗಳನ್ನ ಈಡೇರಿಸ್ತಾರೆ ಅಂತ ಹೇಳ್ತಾರೆ. ನನ್ನ ಮಗಳು ಅನ್ನದಾನದಲ್ಲಿ ಊಟ ಹಾಕಿಸ್ಕೊಂಬಂದ್ಲು. ಏನು ಕೊಡ್ತಾ ಇದ್ದಾರಪ್ಪ ಅಂತ ನೋಡಿದ್ರೆ ವಾಂಗಿಬಾತ್ ಕೊಡ್ತಾ ಇದ್ದಾರೆ ಇಲ್ಲಿ. ವಾಂಗಿಬಾತ್ ತಿನ್ಕೊಂಡು ನಾನು ಈ ಥರ ದೇವಸ್ಥಾನದಲ್ಲಿ ಪ್ರಸಾದ ಇಸ್ಕೊಳಕ್ಕೆ ಹೋಗೋದು ಎಲ್ಲ ತುಂಬ ತುಂಬ ಚಿಕ್ಕ ಮಕ್ಕಳಿದ್ದಾಗ ನಾವು ಮಾಡ್ತಾಯಿದ್ವಿ. ತುಂಬ ದಿನವೇ ಆಗೋಗಿತ್ತು, ನಾನು ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಪ್ರಸಾದಗಳನ್ನೆಲ್ಲ ನಾನು ತಗೊಂಡಿರಲಿಲ್ಲ. ನನಗೆ ತುಂಬ ಖುಷಿ ಆಯಿತು. ನನ್ನ ಓಲ್ಡ್ ಡೇಸ್ ನನಗೆ ನೆನಪಾಯಿತು, ನನ್ನ ಚೈಲ್ಡ್ಹುಡ್ ಡೇಸು. ಇಲ್ಲಿ ಮರಗಳು ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ, ಪ್ರಕೃತಿ ತುಂಬ ಚೆನ್ನಾಗಿದೆ ಇಲ್ಲಿ. ನಾನು ಈ ರಾತ್ರಿಯಲ್ಲಿ ನೋಡಿ ನನಗೆ ಇಷ್ಟೊಂದು ಇಷ್ಟ ಆಯಿತು. ನನಗೆ ಮತ್ತೆ ಬೆಳಗ್ಗೆನೂ ಒಂದು ಸಲ ಬರಬೇಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿದೆ. ಆದರೆ ಕತ್ತಲು ತುಂಬ ತುಂಬ, ಸುತ್ತ ಲೈಟ್ ಇಲ್ಲ ಜಾಸ್ತಿ. ನೋಡಿ ಯಾವ ಥರ ಇದೆ ಅಂತ. ನಾವೆಲ್ಲ ಅಲ್ಲೇ ಬೈಲಲ್ಲಿ ಕುತ್ಕೊಂಡ್ವಿ ಊಟ ಮಾಡೋಕ್ಕೆ. ನಾನು ಕುತ್ಕೋತೀನಿ, ನೀನು ಕುತ್ಕೊತೀನಿ, ನಾನಲ್ಲಿ ನೀನಿಲ್ಲಿ ಅಂತ ಕುತ್ಕೊಂಡು ಕಿತ್ತಾಡಿಕೊಂಡು ಹಂಗೂ ಹಿಂಗೂ ಕುತ್ಕೊಂಡ್ರು ಊಟ ಮಾಡೋಕ್ಕೆ ಮಕ್ಕಳು. ತುಂಬ ಚೆನ್ನಾಗಿತ್ತು ವಾಂಗಿಬಾತ್ ಕೂಡ ಅಲ್ಲಿ. ಪ್ರಸಾದ ಸಿಕ್ಕೋದೇ ಪುಣ್ಯ ಅಂತ ಹೇಳ್ತಾರೆ. ನಮಗೆ ಪ್ರಸಾದ ಸಿಕ್ಕಿದ ಪುಣ್ಯನೇ ಅಲ್ಲಿ. ತುಂಬ ಖುಷಿ ಆಯಿತು ದೇವಸ್ಥಾನ ನೋಡಿ ನನಗೆ. ನೀವು ಯಾರಾದರೂ ಇದೇ ಏರಿಯಾದಲ್ಲಿ ಅಂದರೆ ಬನ್ನೇರುಘಟ್ಟ ರೋಡಲ್ಲಿ ಏನಾದರೂ ಇದ್ದರೆ ಈ ದೇವಸ್ಥಾನಕ್ಕೊಂದ್ಸಲ ಬನ್ನಿ. ಏನಾದರೂ ಕಷ್ಟ ಇದ್ದರೆ ತಾಯಿ ಮುಂದೆ ಹೇಳ್ಕೊಳ್ಳಿ, ತಾಯಿ ನಿಜವಾಗ್ಲೂ ಈಡೇರಿಸ್ತಾರೆ. ಎಲ್ಲರೂ ಅದಕ್ಕೆ ತುಂಬ ಜನ ಭಕ್ತರು ಇಲ್ಲಿಗೆ ಬರ್ತಾರೆ, ಎಲ್ಲೆಲ್ಲಿಂದನೋ ದೂರದಿಂದ ಎಲ್ಲ ಬರ್ತಾರೆ ಭಕ್ತರು. ತುಂಬ ಖುಷಿಯಾಗತ್ತೆ. ಆದರೂ ಇದು ಅಷ್ಟೊಂದು ಡೆವಲಪ್ ಆಗಿಲ್ಲ. ಎಲ್ಲರೂ ಇನ್ನೂ ತುಂಬ ಜನ, ಸಾಕಷ್ಟು ಜನ ಬಂದರೆ ದೇವಸ್ಥಾನ ಕೂಡ ಡೆವಲಪ್ ಆಗುತ್ತೆ, ನಿಮ್ಮ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ನಾವೆಲ್ಲ ಊಟ ಮಾಡಿ, ಇವಳು ವೇದ ಊಟ ಮಾಡ್ತಾ ಇದ್ದಾಳೆ, ಇಷ್ಟೇ ಎಷ್ಟು ಊಟ ಮಾಡ್ತಾಳೆ ಅಂತ ಅವರಮ್ಮ ಬೈತಾ ಇದ್ರು ಅವಳನ್ನ, ಊಟ ಸರಿಯಾಗಿ ಮಾಡಲ್ಲ ಅವಳು ಅಂತ. ಇವ್ರು ಊಟ ಮಾಡ್ಕೊಂಡೇನೆ ಫೋನ್ ನೋಡ್ತಾ ಇದ್ದಾರೆ, ವಿಡಿಯೋಗೆ ಪೋಸ್ ಕೊಡ್ತಾ ಇದ್ದಾಳೆ ನನ್ನ ಮಗಳು. ಇವಳು ತಟ್ಟೆ ತೊಳ್ಕೊಂಡು ಬಂದ್ಲು ಹೋಗಿ, ಸೆಲ್ಫ್ ಸರ್ವೀಸು ಹೋಗ್ಬಿಟ್ಟು ಎಲ್ಲರೂ ತಟ್ಟೆ ತೊಳ್ಕೊಂಡು ಬರ್ತಾರೆ ಅಲ್ಲಿಂದ. ಅಲ್ಲಿಂದ ನಮ್ಮ ಸನ್ನಿಧಿ ತಟ್ಟೆ ತೊಳ್ಕೊಂಡು ಬರಬೇಕಾದ್ರೆ ಇವಳು ದೀಕ್ಷಾ ಎದುರಿಸಿದ್ಲು ಅವಳನ್ನ, ಗೊಗ್ಗಯ್ಯ ಇದೆ ಅಂತ. ಅದಕ್ಕೆ ನಾನು ದೇವಸ್ಥಾನಕ್ಕೆ ಬಂದು ಏನು ಗೊಗ್ಗಯ್ಯ ಇರುತ್ತೆ ದೇವಸ್ಥಾನದಲ್ಲಿ ಅಂತ ಅವ್ರನ್ನೇ ಬೈದು ಸುಮ್ಮನೆ ಮಾಡಿದೆ, ಹಂಗೆಲ್ಲ ಮಾತಾಡಬಾರ್ದು ಅಂತ.
ದರ್ಶನ ಮುಗಿಸ್ಕೊಂಡು ನಾವು ದೇವಸ್ಥಾನದಿಂದ ಮನೆ ಕಡೆ ಹೊರಟ್ವಿ. ನೋಡಿ ಕತ್ಲು ಯಾವ ಥರ ಇದೆ, ಸ್ವಲ್ಪ ಸ್ವಲ್ಪನೇ ಲೈಟ್ ಇದೆ, ಎಲ್ಲ ಕಡೆನೂ ಬೆಳಕೆ ಇಲ್ಲ. ಅಲ್ಲಿಂದ ಹೋಗ್ಬೇಕಾದ್ರೆ ಮಕ್ಕಳು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ನನ್ನ ಮಗಳು ಸನ್ನಿಧಿ ಮತ್ತು ಅವಳು ದೀಕ್ಷಾ, ಅವಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ದೀಕ್ಷಾ. ಅಲ್ಲಿಂದ ಎಲ್ಲ ಮನೆಗೆ ಬಂದ್ವಿ. ನಮ್ಮ ಮನೆ ಹತ್ರ ಬಂದ್ಬಿಟ್ಟು ಎಲ್ಲ ಬಾಯ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.